ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ದಿನ ನಾವು ಮೀನ ರಾಶಿಯವರ ಬಗ್ಗೆ ತಿಳ್ಕೊಳ್ಳೋಣ. ಮೀನ ರಾಶಿಯವರಿಗೆ ದೇವರು ಕೊಟ್ಟಿರ್ತಕ್ಕಂತಹ ಕೆಲವು ವರಗಳಿದಾವೆ, ಅವು ಯಾವುವು ಅಂತ ತಿಳ್ಕೊಳ್ಳೋಣ. ಮೀನ ರಾಶಿಯವರು ನಿಮಗೆಲ್ಲ ಗೊತ್ತಿರೋ ಹಾಗೆ ತುಂಬಾನೇ ಭಾವನಾತ್ಮಕವಾದ ಜೀವಿಗಳು ಅಂತಕ್ಕಂಥದ್ದು. ತುಂಬಾ ಹೃದಯ ಸ್ಪರ್ಶಿಯಾಗಿರ್ತಕ್ಕಂಥಾರೆ, ಅಂದ್ರೆ ಹೃದಯಕ್ಕೆ ತುಂಬಾ ಹತ್ರ ಆಗಿರೋ ತರ ಮಾತಾಡ್ತಾರೆ ಎಲ್ಲರ ಜೊತೆ. ಮತ್ತೆ ಕಲಾತ್ಮಕ ಒಂದು ಪ್ರತಿಭೆಗಳು ಮತ್ತು ಆ ದೇವರು ಒಂದು ಆಧ್ಯಾತ್ಮದ ಕಡೆಗೆ ತುಂಬಾನೇ ಒಲವನ್ನ ಇಟ್ಕೊಂಡಿರ್ತಕ್ಕಂತಹ ವ್ಯಕ್ತಿಗಳು. ಇವರು ಭಾವನೆಗಳಿಂದ ಎಲ್ಲರನ್ನು ಸೆಳೀತಾ ಇರ್ತಾರೆ ಮತ್ತು ಇತರರ ಒಂದು ಹೃದಯವನ್ನ ಅರ್ಥ ಮಾಡಿಕೊಳ್ತಕ್ಕಂತಹ ಒಂದು ಸ್ವಭಾವ ಇವರಿಗಿರ್ತದೆ ಮತ್ತು ಎಲ್ಲರನ್ನೂ ಸಂತೈಸ್ತಿರ್ತಾರೆ. ದೇವರ ಒಂದು ಕೃಪೆ ಸದಾ ಇವ್ರ ಮೇಲೆ ಇರ್ತದೆ. ಆಧ್ಯಾತ್ಮಿಕವಾಗಿ ಇವರು ತುಂಬಾನೇ ಧ್ಯಾನಾಸಕ್ತರಾಗಿರ್ತಾರೆ. ಇವರ ಒಂದು ದೈವಾನುದತ್ತವಾಗಿ ಬಂದಿರತಕ್ಕಂತಹ ಕಲೆಗಳು ಯಾವಪ್ಪ ಅಂತಂದ್ರೆ, ನೋಡಿ ವೀಕ್ಷಕರೇ, ಮೀನ ರಾಶಿಯಲ್ಲಿ ಯಾರ್ಯಾರು ಇರ್ತಾರಲ್ಲ ಅವ್ರಿಗೆ ತುಂಬಾನೇ ಒಂದು ಸಂಗೀತ ಕಲೆ ಇರ್ತದೆ. ಅವರು ಸಿಂಗರ್ ಆಗಿರ್ತಾರೆ, ಒಳ್ಳೆ ಒಳ್ಳೆ ಶ್ರೇಷ್ಠ ಗಾಯಕರು ಆಲ್ಮೋಸ್ಟ್ Meena rashi ಕೂಡ ಆಗಿರ್ತಾರೆ. ಮತ್ತೆ ಅದಾಗಿಲ್ಲ ಅಂತಂದ್ರೂ ಬಾತ್ರೂಮ್ ಸಿಂಗರ್ ಆದ್ರೂ ಆಗಿರ್ತಾರೆ ಮೀನ ರಾಶಿಯವರು. ಮತ್ತೆ ಚಿತ್ರಕಲೆ, ಪೇಂಟಿಂಗ್ ಅಲ್ಲಿ ಅಮಾರ್ಬಲಸ್ ಶಿಲ್ಪಕಲೆ, ಚಿತ್ರಕಲೆ, ಡ್ರಾಯಿಂಗ್, ಮತ್ತೆ ನಾಟಕ ಮಾಡೋದ್ರಲ್ಲಿ, ಮೂವಿಗಳಲ್ಲಿ, ಧಾರಾವಾಹಿಗಳಲ್ಲಿ ಆಕ್ಟ್ ಮಾಡೋದ್ರಲ್ಲಿ ತುಂಬಾನೇ ಇವ್ರಿಗೆ ಅವಕಾಶಗಳು ಒದಗಿ ಬಂದಿರ್ತವೆ ಮತ್ತೆ ಆಕ್ಟರ್ಸ್ ಆಗಿರ್ತಾರೆ. ಈ ಒಂದು ಸ್ವಭಾವ ಇವರಲ್ಲಿದೆ. ಈ ಒಂದು ಆಕ್ಟಿಂಗ್ ಅಂತಕ್ಕಂಥದ್ದು ಇವರಿಗೆ ದೈವಾನುದತ್ತವಾಗಿ ಬಂದಿರತಕ್ಕಂತಹ ಒಂದು ಕಲೆ ಅಂತಕ್ಕಂಥದ್ದು. ಇವರು ತ್ಯಾಗ ಮಾಡ್ತಕ್ಕಂತಹ ಸ್ವಭಾವ ಜಾಸ್ತಿ ಇರ್ತದೆ. ತುಂಬಾ ಸಹನಶೀಲತೆ, ತುಂಬಾ ತ್ಯಾಗದ ಒಂದು ಮನೋಭಾವನೆ ಇವರಲ್ಲಿ ಕಾಣ್ತಾ ಇದೆ. ಹಾಗೂ ಇವರು ಏನಾದ್ರೂ ಒಂದು ದೊಡ್ಡ ಕನಸು ಕಾಣ್ತಿರ್ತಾರೆ, ಇಮ್ಯಾಜಿನರಿ ಲೈಫ್ ಅನ್ನ ಲೀಡ್ ಮಾಡ್ತಾ ಇರ್ತಾರೆ ಅಂತಕ್ಕಂಥದ್ದು. ಇವರ ಆಲೋಚನೆಗಳು ಎಲ್ಲರಿಗಿಂತ ಒಂದು ವಿಭಿನ್ನವಾಗಿರ್ತಕ್ಕಂಥ ಆಲೋಚನೆಗಳಾಗಿರ್ತವೆ. ಎಲ್ಲರೂ ಒಂದೇ ತರ ವಿಚಾರ ಮಾಡಿದ್ರೆ ಇವ್ರ ಒಂದು ಆಲೋಚನೆನೇ ಡಿಫ್ರೆಂಟ್ ವೇದಲ್ಲಿ ಇರ್ತದೆ. ಅಪ್ರೋಚಿಂಗ್ ಸ್ಕಿಲ್ಸ್ ಅಂತಕ್ಕಂಥದ್ದು ಅಮಾರ್ಬಲಸ್ ಅಂತ ಹೇಳ್ಬೋದು. ಹಾಗೂ ಪ್ರೀತಿ ಕೊಟ್ಟು ಪ್ರೀತಿ ತಗೊಳ್ಳೋರು, ಅಂದ್ರೆ ಪ್ರೀತಿಯಿಂದ ಎಲ್ಲರ ಮನಸ್ಸನ್ನ ಗೆಲ್ತಾರೆ. ಹಾಗೂ ಇವರು ತುಂಬಾ ಶಾಂತಿಯಾಗಿರ್ತಾರೆ, ಅಂದ್ರೆ ಇವರು ಗದ್ದಲ ಗಲಾಟೆಗೆಲ್ಲ ಹೋಗೋರಲ್ಲ ರೀ. ಮತ್ತೆ ಇವರ ಒಂದು ಆರೋಗ್ಯದ ಜೀವನ ಶೈಲಿ ಕೂಡ ತುಂಬಾ ಚೆನ್ನಾಗಿರ್ತದೆ. ಮಾನಸಿಕ ಒಂದು ಶಕ್ತಿ, ಯಾಕಂದ್ರೆ ಆಲ್ಮೋಸ್ಟ್ ಅವರು ದೈವಿ ಭಕ್ತರು. ಇವರ ಒಂದು ಮಾನಸಿಕ ಸ್ಥಿತಿ ಕೂಡ ತುಂಬಾನೇ ಚೆನ್ನಾಗಿರ್ತದೆ. ಮೀನ ರಾಶಿಯವರು ವಿಷ್ಣು ದೇವರ ಒಂದು ಆರಾಧನೆಯನ್ನ ಮಾಡಿದ್ರೆ ಅವರು ಲೈಫ್ ಅಲ್ಲಿ ಸಕ್ಸಸ್ ಅನ್ನೋದನ್ನ.